ಆಫ್ಲೈನ್ ಟಿಕೆಟ್ ಇಲ್ಲದೆ ಶಾಕಾದ ಪ್ರವಾಸಿಗರು. ಚಿತ್ರದುರ್ಗ ಕೋಟೆ ಬಳಿ ಗೊಂದಲ. ಕರ್ನಾಟಕದ ಮಧ್ಯಭಾಗದ ಐತಿಹಾಸಿಕ ಗರ್ವ ಎಂದೇ ಹೆಸರಾಗಿರುವ ಚಿತ್ರದುರ್ಗ ಕೋಟೆ ಇಂದು ಇಲ್ಲಿ ವೀಕ್ಷಣೆಗೆ ಬಂದಿದ್ದ ಪ್ರವಾಸಿಗರು ಮಾತ್ರ ಶಾಕ್ ಆಗಿದ್ದಾರೆ. ಹೌದು, ಚಿತ್ರದುರ್ಗ ಕೋಟೆ ವೀಕ್ಷಣೆಗೆ ಆಗಮಿಸಿದ ನೂರಾರು ಪ್ರವಾಸಿಗರಿಗೆ ಆಫ್ಲೈನ್ ಟಿಕೆಟ್ ಸಿಗದೆ ಬೇಸರಗೊಂಡು ವಾಪಸ್ ತೆರಳುತ್ತಿರುವ ದೃಶ್ಯಗಳು ಕಂಡುಬಂದಿವೆ. ಈ ಹಿಂದೆ ಚಿತ್ರದುರ್ಗ ಕೋಟೆಗೆ ಆನ್ಲೈನ್ ಟಿಕೆಟ್ ವ್ಯವಸ್ಥೆ, ಆಫ್ಲೈನ್ ಟಿಕೆಟ್ ವ್ಯವಸ್ಥೆ ಎರಡೂ ಲಭ್ಯವಿತ್ತು. ಆದರೆ ಇತ್ತೀಚೆಗೆ ಹೊಸ ಅಧಿಕಾರಿಗಳು ಆಫ್ಲೈನ್ ಟಿಕೆಟ್ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ರದ್ದುಪಡಿಸಿ ಕೇವಲ ಆನ್ಲೈನ್ ಟಿಕೆಟ್ ಮೂಲಕವೇ ಪ್ರವೇಶಕ್ಕೆ ಅವಕಾಶ ನೀಡಲಾಗಿದೆ. ಇದೇ ಪ್ರವಾಸಿಗರ ಕಿರಿಕಿರಿಗೆ ಕಾರಣವಾಗಿದೆ. ಪ್ರವಾಸಿಗರ ಸಮಸ್ಯೆ. ದೂರದ ಊರುಗಳಿಂದ, ಗ್ರಾಮೀಣ ಪ್ರದೇಶಗಳಿಂದ ಕುಟುಂಬ ಸಮೇತ ಮಕ್ಕಳೊಂದಿಗೆ ಬಂದ ಪ್ರವಾಸಿಗರು ಗಂಟೆಗಟ್ಟಲೆ ಕಾಯ್ದರೂ ಆನ್ಲೈನ್ ಟಿಕೆಟ್ ಸಿಗದೆ ಹೈರಾಣಾಗಿದ್ದಾರೆ. ಆನ್ಲೈನ್ನಲ್ಲಿ ಟಿಕೆಟ್ ಪಡೆಯಲು ಪ್ರಯತ್ನಿಸಿದರೆ ನೆಟ್ವರ್ಕ್ ಸಮಸ್ಯೆ, ಪೇಮೆಂಟ್ ಆದರೂ ಟಿಕೆಟ್ ಜನರೇಟ್ ಆಗದ ಸಮಸ್ಯೆ, ಸಿಸ್ಟಮ್ ಎರರ್ ಎನ್ನುವ ಸಮಸ್ಯೆಗಳು ಎದುರಾಗಿವೆ. ಈ ಎಲ್ಲ ಗೊಂದಲಕ್ಕೆ ಇಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಪ್ರವಾಸಿಗರು ಆರೋಪಿಸಿದ್ದಾರೆ. ಪ್ರವಾಸೋದ್ಯಮಕ್ಕೆ ಹೆಸರಾಗಿರುವ ಚಿತ್ರದುರ್ಗದಂತಹ ಐತಿಹಾಸಿಕ ಸ್ಥಳದಲ್ಲಿ ಈ ರೀತಿಯ ಅವ್ಯವಸ್ಥೆ ರಾಜ್ಯಕ್ಕೆ ಕೆಟ್ಟ ಹೆಸರು ತರಲಿದೆ ಎನ್ನುವುದು ಪ್ರವಾಸಿಗರ ಅಸಮಾಧಾನವಾಗಿದೆ.
ನಾವೆಲ್ಲರೂ ಬೆಳಗ್ಗೆ ಬಂದವ್ರಿಪ್ಪ, ಇಲ್ಲಿ ಇಷ್ಟು ನಿಂತು ಅಷ್ಟು ಬೆಳಗ್ಗೆ.
ಅಯ್ಯೋ ಅಣ್ಣ, ನಾ ಬೆಳಗಿದ್ದೆ, ಎಲ್ಲಾರು ಇಲ್ಲೇ ಅದಾರ.
ಅಲ್ರಿ, ನಾವು ಇಷ್ಟರು ಬೆಳಗ್ಗೆ ಬಂದವ್ರು ನೋಡ್ರಿ, ಹತ್ತುವರೆಗೆ ಬಂದವ್ರಿ.
ನೋಡಿ, ನಾವು ಆನ್ಲೈನ್ ಇದು ಹಳ್ಳಿಯಿಂದ ಬಂದಿದ್ದೇವೆ ನೋಡೋಕ್ಕೆ, ಕೋಟೆ ನೋಡೋಕ್ಕೆ ಅಂಥೇಳಿ. ಒಂದು ಬಂದು ಒಂದು ತಾಸು ಎರಡು ತಾಸು ಆಯಿತು, ಇನ್ನೂ ಟಿಕೆಟ್ ಸಿಗ್ತಾ ಇಲ್ಲ. ಕೇಳಿದರೆ ಆನ್ಲೈನ್ ಬುಕ್ ಮಾಡಿರಿ ಅಂತಾರೆ. ನಾವು ಹಳ್ಳಿಯಿಂದ ಬಂದಿರೋದು, ನಮಗೆಲ್ಲ ಆನ್ಲೈನು ಕ್ಯಾಶ್ ಕೊಟ್ಟು ತೊಗೊಳೋಣ ಅಂದರೆ ಟಿಕೆಟ್ ಕೊಡ್ತಾ ಇಲ್ಲ. ಭಾಳ ಜನ ಹೊರ ನಿಂತ್ಕೊಂಡಿದ್ದಾರೆ, ಭಾಳ ಹೊತ್ತು ಕಾಯ್ತಾ ಇದ್ದಾರೆ. ವಯಸ್ಸಾಗಿರೋರು ಕರ್ಕೊಂಡು ಬಂದಿದ್ದೀವಿ. ಹಿಂಗಾದರೆ ತುಂಬ ಸಮಸ್ಯೆ ಆಗುತ್ತೆ. ದಯವಿಟ್ಟು ಇದಕ್ಕೊಂದು ಪರಿಹಾರ ಕೊಡಿ.
ಬರೀ ಆನ್ ಇಲ್ಲಿ.
ಆನ್ಲೈನ್ ಬುಕ್ ಮಾಡಬೇಕು ಅಂತಿದ್ದಾರೆ, ಆನ್ಲೈನ್ ಬುಕ್ ಆಗ್ತಾ ಇಲ್ಲ.
ಹಾಂ
ಹಂಗಾಗಿ ದೊಡ್ಡ ಸಮಸ್ಯೆ ಆಗ್ತಾದೆ ಇಲ್ಲಿ.
ಹಾಂ ಓಕೆ.
ಟಿಕೆಟ್ ಆನ್ಲೈನ್ ಟಿಕೆಟ್ ಬೇಗ ಕೊಟ್ಟರೆ ಜನ ಕಡಿಮೆ ಆಗ್ತಾರೆ. ಅದನ್ನ ಬಿಟ್ಟು ಇವರು ಟಿಕೆಟ್ ಕೊಡ್ತಾ ಇಲ್ಲ, ಜನ ನೋಡಿದ್ರೆ ಭಾಳ ಆಗ್ತಾ ಇದ್ದಾರೆ, ಬಿಸಿಲು. ಹಾಗಾಗಿ ದಯವಿಟ್ಟು ಇದಕ್ಕೊಂದು ಪರಿಹಾರ ಕೊಡಬೇಕು. ಆಫ್ಲೈನ್ ಟಿಕೆಟು ಕೊಡ್ತಾ ಇಲ್ಲ, ಕಾರಣ ಏನು ಹೇಳ್ತಾ ಇಲ್ಲ. ಈ ಮೂರ್ನಾಲ್ಕು ತಿಂಗಳಿದ್ದು ಇದೇ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೊಂದು ಪರಿಹಾರ ಕೊಡಿ. ರಾಜ್ಯ ಬೇರೆ ಜಿಲ್ಲೆಗಳಿಂದನೂ ಜ ಜನ ಇದ್ದಾರೆ ಇಲ್ಲಿ. ಯಾರಿಗೂ ಒಂದು ಒಳ್ಳೆ ಇದು ಪರಿಹಾರ ಸಿಗ್ತಾ ಇಲ್ಲ, ಬರೀ ಸಮಸ್ಯೆಯಿಂದ ಎದುರಿಸ್ತಾ ಇದ್ದಾರೆ. ಪರಿಹಾರ ಏನು ಅಂದರೆ ಬಂದಿರೋರಿಗೆ ಬೇಗ ಟಿಕೆಟ್ ಕೊಟ್ಟರೆ ಜನ ಇರಲ್ಲ. ಟ್ರಾಫಿಕ್ ಸಮಸ್ಯೆನೂ ತುಂಬ ಆಗಿದೆ ಇಲ್ಲಿ. ಈ ಪ ಹಳ್ಳಿಯಿಂದ ಬಂದಿರೋರಿಗೆ ಹೆಂಗೆ ಹೋಗ್ಬೇಕಂತ ಗೊತ್ತಾಗಲ್ಲ ಆನ್ಲೈನ್ ಟಿಕೆಟ್ ಇರೋದ್ರಿಂದ.
ಇದಕ್ಕೆ ಒಂದು ಪರಿಹಾರ ಕೊಡ್ಬೇಕಂತ.
ಎಲ್ಲ ಕರ್ಕೊಂಬಂದಿರ್ತಾರೆ.
ಆ ಮಕ್ಕಳು ಮಕ್ಕಳು ತುಂಬ ಜನ ಮಕ್ಕಳಿದಾವೆ, ಪುಟ್ ಪುಟ್ಟ ಮಕ್ಕಳುಗಳು. ಅವ್ರಿಗೆ ಹೊರಗೆ ನಿಲ್ಸ್ಕೊಂಡು ಕೂರೋದಾಗಲ್ಲ. ರೋಡ್ ಬೇರೆ ಇದು, ವಾಹನಗಳು ಅಡ್ಡಾಡ್ತಾ ಇದಾವೆ.
ಓಕೆ, ಹೇಳ್ರಿ ಇನ್ನೊಂದು ಸಲ.
ಇದಕ್ಕೆ ಮೇಲಧಿಕಾರಿಗಳು ಯಾರಿದ್ದಾರೆ, ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ಬೇಕಂತ ಕೇಳ್ಕೊಳ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಸಲ್ಮಾನ್ ಅಂತ.